ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು kgf ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ವಿಸಿಕೆ ಪಕ್ಷಕ್ಕೆ ಬೆಂಬಲ ಘೋಷಿಸಿದ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಜೈಭೀಮ್ ಶ್ರೀನಿವಾಸ್. ಅಂಬೇಡ್ಕರ್ ಅವರ ಆಶಯ ಸಿದ್ಧಾಂತಗಳನ್ನ ಮುಂದಿಟ್ಟುಕೊಂಡು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿರುವ ವಿಮುಕ್ತ ಚಿರತೆಗಳು ಕರ್ನಾಟಕ ಪಕ್ಷದ ಅಭ್ಯರ್ಥಿ ಎಂಸಿ ಹಳ್ಳಿ ವೇಣುರವರಿಗೆ ಜೈಭೀಮ್ ಶ್ರೀನಿವಾಸ್ ರವರು ಬೆಂಬಲವನ್ನ ಘೋಷಿಸಿದ್ದಾರೆ. ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿರುವಂತಹ ಹಾಗೂ ತನ್ನದೇ ಆದ ಸಾವಿರಾರು ಕಾರ್ಯಕರ್ತರ ಯುವಶಕ್ತಿ ಪಡೆಯನ್ನ ಒಳಗೊಂಡಿರುವ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕದ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ಜೈಭೀಮ್ ಶ್ರೀನಿವಾಸ್ ಮತ್ತು ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀನಾಥ್ ನಾಸ್ತಿಕ್ ರವರು ವಿಸಿಕೆ ಪಕ್ಷಕ್ಕೆ ಬೆಂಬಲವನ್ನ ಘೋಷಿಸಿದ್ದು, ಅಭ್ಯರ್ಥಿಯ ಗೆಲುವಿಗಾಗಿ ಶ್ರಮಿಸುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯ ಪದಾಧಿಕಾರಿಗಳು ಮತ್ತು ವಿಮುಕ್ತ ಚಿರತೆಗಳು ಕರ್ನಾಟಕ ಪಕ್ಷದ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ರಿಗೂ ಜೈ ಭೀಮ್. ಇವತ್ತೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಲ್ಲಿ ಪತ್ರಿಕಾ ಹೇಳಿಕೆ ನೀಡುವ ಉದ್ದೇಶ ಏನಂದ್ರೆ, ನಮ್ಮ ಕೋಲಾರ ಕ್ಷೇತ್ರದ ವಿ ಸಿ ಕೆ ಪಾರ್ಟಿಯ ಅಭ್ಯರ್ಥಿಯಾದಂಥ ಎಂ ಸಿ ಹಳ್ಳಿ ವೇಣು ಅಣ್ಣರವರಿಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಬೆಂಬಲ ನೀಡುವುದಾಗಿ ಹೇಳಿದ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಘಟನೆ ಎಲ್ಲ ತಾಲೂಕು ಮಟ್ಟದಲ್ಲಿರುವಂತಹ ಪದಾಧಿಕಾರಿ ಆಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಎಲ್ಲ ಸಂಘಟನೆ ಪೂರ್ತಿ ಈ ಬಾರಿ ಏನು ಎಂ ಸಿ ಹಳ್ಳಿ ವೇಣು ಅಣ್ಣರವರಿಗೆ ನಾವು ಏನ್ ಲೋಕಸಭಾ ಚುನಾವಣೆಯಲ್ಲಿ ನಾವು ಬೆಂಬಲ ನೀಡ್ತಿದೀವಿ. ಯಾಕಂದ್ರೆ ಬೆಂಬಲ ನೀಡುವ ಉದ್ದೇಶ ಏನಂದ್ರೆ, ಯಾರೋ ಬಡವರು ಮಕ್ಕಳು ರಾಜಕೀಯವಾಗಿ ಬೆಳಿಬೇಕು, ಶ್ರೀಮಂತರಿಗೆ ನಾವು ರಾಜಕೀಯವಾಗಿ ಬೆಳೆಯೋದಕ್ಕೆ ನಾವು ಅವಕಾಶ ಮಾಡ್ಕೊಡಲ್ಲ. ಯಾಕಂದ್ರೆ ಅವರೆಲ್ಲ ಶ್ರೀಮಂತರು ಬಡವರ ಒಂದು ಪರಿಸ್ಥಿತಿಯನ್ನು ನೋಡೋದಿಲ್ಲ. ಯಾಕಂದ್ರೆ ಬಡತನದಿಂದ ಬಂದಿರುವಂತ ಒಂದು ಬಡತನದಲ್ಲಿ ಇರುವಂತ ಅವರು ರಾಜಕೀಯವಾಗಿ ಬರ್ಬೇಕಂತ ಹೇಳ್ಬಿಟ್ಟು ಇವತ್ತು ಏನು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಇವರಿಗೆ ಬೆಂಬಲ ನೀಡ್ತಾ ಇದೀವಿ. ಯಾಕಂದ್ರೆ ಯಾರು ಇವಾಗ ನೋಡ್ಬೋದು, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾರು ಸ್ಟೇಟ್ಮೆಂಟ್ ಕೊಡ್ತಾರೋ ಅಂತವ್ರನ್ನೇ ನಾವು ಬದಲಾವಣೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ವಿ ಸಿ ಕೆ ಪಾರ್ಟಿಗೆ ನಾವು ಬೆಂಬಲ ಕೊಡ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೋಲಾರ ಲೋಕಸಭಾ ಚುನಾವಣೆಗೆ ಪೂರ್ತಿ ಬೆಂಬಲ ಕೊಟ್ಬಿಟ್ಟು ಇವ್ರನ್ನ ಜಯಶೀಲ ಜಯಶೀಲರನ್ನಾಗಿ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಕೊಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಆಸೆ ಪಟ್ಟಂತ ಒಂದು ಮಾರ್ಗದಲ್ಲಿ ಇವತ್ತು ಅಂಬೇಡ್ಕರ್ ಯುವ ಸೇನೆ ಸಂಘ ಯುವ ವೇದಿಕೆ ಸಂಘಟನೆ ಇವತ್ತು ಹೆಜ್ಜೆ ಇಟ್ಟು ಬರ್ತಾ ಇದೆ. ಇದನ್ನೇ ಅಂಬೇಡ್ಕರ್ ಸಹ ಬಯಸಿದ್ದು. ಇವತ್ತು ನಿಜವಾಗ್ಲೂ ನೀವು ಅಂಬೇಡ್ಕರ್ ವಾದಿಗಳೇ. ಇವತ್ತು ಅಂತ ಅಂಬೇಡ್ಕರ್ ವಾದಿ ವಾದಿಯಾಗಿ ಏನು ರಾಜಕೀಯ ಚಳವಳಿಯನ್ನು ನಡೆಸ್ತಾ ಇದ್ದಾರೆ, ಅವರ ನೇತೃತ್ವದಲ್ಲಿ ನೀವು ಸಹ ನಾಯಕರುಗಳಾಗಿ ಬೆಳೀರಿ. ಇನ್ನಷ್ಟು ನೀವು ಈ ಸಮಾಜವನ್ನ ಉತ್ತಮ ಸಮಾಜವನ್ನಾಗಿ ಕಟ್ಟಲಿಕ್ಕೆ ರಾಜಕೀಯ ಅಧಿಕಾರದ ಗದ್ದುಗೆಯ ಕಡೆ ನೀವು ಸಾಗ್ಬೇಕಂತೇಳಿ ನಾನು ಅವ್ರ ಕ್ರಮ ಸಂಖ್ಯೆ ಒಂಬತ್ತು, ನನ್ನ ಗುರುತು ಮಡಿಕೆ ಗುರುತು, ನನ್ನ ಪಕ್ಷ ವಿ ಸಿ ಕೆ ಪಕ್ಷ, ನನ್ನ ಹೆಸರು ಎಂ ಸಿ ಹಳ್ಳಿ ವೇಣು ಅಂತ. ದಯಮಾಡಿ ನನ್ನ ಕ್ರಮ ಸಂಖ್ಯೆ ಒಂಬತ್ತು, ನನ್ನ ಮಡಿಕೆ ಗುರುತಿಗೆ ಮತ ನೀಡಿ ನನ್ನನ್ನು ಜಯಶೀಲರನ್ನಾಗಿ ಮಾಡ್ಬೇಕಂತೇಳಿ ಕೋಲಾರ ಲೋಕಸಭಾ ಕ್ಷೇತ್ರದ ಮತ ಮತದಾರ ಬಂಧುಗಳಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಖಂಡಿತವಾಗ್ಲೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ ನಾವು ಮುನ್ನಡೀತಾ ಇರೋದ್ರಿಂದ, ಅವ್ರು ಕೊಟ್ಟಿರೋಂಥ ಒಂದು ಭಿಕ್ಷೆಯಲ್ಲಿ ನಾವು ಜೀವನ ಮಾಡ್ತಾ ಇರೋದ್ರಿಂದ ಇವತ್ತು ಅವ್ರ ಸಿದ್ಧಾಂತಗಳಲ್ಲಿರುವಂಥ ಒಂದು ಪಕ್ಷಕ್ಕೆ ನಾವು ಬೆಂಬಲ ಕೊಡಬೇಕು ಅಂತ ನಮ್ಮ ಸಂಘಟನೆಯವರೆಲ್ಲ ಕೂಡ ಯೋಚನೆ ಮಾಡಿದ್ದೀವಿ. ಯಾಕಂತಂದರೆ ಈ ದೇಶದಲ್ಲಿ ಹಲವಾರು ರಾಷ್ಟ್ರೀಯ ಪಕ್ಷಗಳಿದೆ, ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾರೆ, ಸಂವಿಧಾನದ ಬಗ್ಗೆ ಉದ್ದುದ್ದ ಭಾಷಣಗಳು ಮಾಡ್ತಾರೆ. ಸಂವಿಧಾನದಿಂದಲೇ ನಾವೆಲ್ಲ ಅಧಿಕಾರಕ್ಕೆ ಬಂದಿದ್ದು ಅಂತ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಆ ರಾಜಕೀಯ ಗದ್ದುಗೆಯನ್ನು ಏರ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಆಗಲಿ ಸಂವಿಧಾನದ ಬಗ್ಗೆ ಆಗಲಿ ಯಾರಿಗೂ ಕೂಡ ಗೌರವ ಅನ್ನೋದಿಲ್ಲ. ಅವರ ತತ್ವ ಸಿದ್ಧಾಂತಗಳನ್ನ ಪಾಲಿಸುವಂಥ ರಾಜಕಾರಣಿಗಳು ಯಾರೂ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಕರೆಕ್ಟಾಗಿ ಈ ದೇಶದಲ್ಲಿ ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಜಾರಿಗೆಗೊಳಿಸಿದ್ದೆ ಆದರೆ ಈ ದೇಶದಲ್ಲಿ ಬಡತನನೂ ಇರೋದಿಲ್ಲ, ಭ್ರಷ್ಟಾಚಾರಗಳು ನಡೆಯೋದಿಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಈ ದೇಶ ಎಲ್ಲ ಏನು ವಿಶ್ವಸಂಸ್ಥೆಗಳಂತ ಇದೆ, ಅಮೆರಿಕ ಅಂತ ದೇಶಗಳು ಕೂಡ ಸಡ್ಡುವಡಂಥ ದೇಶ ನಮ್ಮ ದೇಶ ಕೂಡ ಆಗತ್ತೆ. ಯಾಕೆ ಅದಾಗ್ತಾ ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ನೀವೆಲ್ಲ ನೋಡ್ಬೋದು, ಸುಮಾರು ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರ ಆಳ್ವಿಕೆ ಮಾಡ್ಕೊ ಬರ್ತಾ ಇದ್ದಾರೆ. ಅವ್ರ ಅಧಿಕಾರಕ್ಕೆ ಬಂದಾಗ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಆದರೆ ಒಂದೇ ಒಂದು ಉದ್ಯೋಗ ಕೂಡ ಸೃಷ್ಟಿ ಮಾಡಿಲ್ಲ. ನೋಟು ಅಮಾನ್ಯಕರಣ ಮಾಡಿಬಿಟ್ಟು ನಾವು ಕಪ್ಪುಹಣನ ಆಚೆ ತರ್ತೀವಿ ಅಂತಂದ್ರು. ಇವತ್ತು ಕಪ್ಪುಹಣ ಇಟ್ಕೊಂಡಿರೋರೆಲ್ಲ ವೈಟ್ ಮನಿ ಮಾಡಿಕೊಂಡು ದೇಶದಲ್ಲಿ ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಾಗಿದ್ದಾರೆ. ಎಲ್ಲೋ ಶ್ರೀಮಂತರ ಪಟ್ಟಿಯಲ್ಲಿ ಹಿಂದುಳಿದಂಥವರೆಲ್ಲ ಇವತ್ತು ಒಂದು ಎರಡು ಸ್ಥಾನದಲ್ಲಿ ನಿಂತಿದ್ದಾರೆ ಬಂದು. ಅದ್ರ ಜೊತೆಗೆ ಇವತ್ತು ದೇಶದಲ್ಲಿ ಯಥೇಚ್ಛವಾಗಿ ಒಂದು ಶೋಷಣೆಗಳು ನಡೀತಾ ಇದೆ, ದೌರ್ಜನ್ಯಗಳು ನಡೀತಾ ಇದೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ಇತ್ತೀಚೆಗೆ ನಡೆದಂಥ ಮಣಿಪುರ ಒಂದು ಅತ್ಯಾಚಾರ ಆಗಿರ್ಬೋದು, ಅದೇ ರೀತಿಯಾಗಿ ಹಲವಾರು ರೀತಿಯ ಒಂದು ಅತ್ಯಾಚಾರಗಳು ನಡೀತಾ ಇದೆ. ಯಾವುದ್ರ ಬಗ್ಗೆನೂ ಕ್ರಮ ಕೈಗೊಳ್ತಾ ಇಲ್ಲ. ಅದೇ ರೀತಿಯಾಗಿ ಒಂದು ಪುಲ್ವಾಮಾ ದಾಳಿ ನಡೆದಿರುವಂಥ ಬಾಂಬ್ ಸ್ಫೋಟ ಏನಿದೆ ಅದ್ರ ಅದ್ರ ಬಗ್ಗೆ ಏನೋ ಒಂದು ತನಿಖೆಗಳಾಗ್ತಾ ಇಲ್ಲ. ಮತ್ತು ಯುವ ಜನತೆಗೆ ಉದ್ಯೋಗಗಳಿಲ್ಲ. ಇದ್ದಂತಹ ಒಂದು ಸರ್ಕಾರಿ ಸಂಸ್ಥೆಗಳನ್ನೆಲ್ಲ ಕೂಡ ಇವತ್ತು ಮಾರಿಕೊಂಡು ಯುವಜನತೆ ಯುವಜನತೆಯನ್ನು ದಾರಿ ತಪ್ಪಿಸುವಂಥ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಈ ಭಾರತ ದೇಶ ಹಲವಾರು ಧರ್ಮಗಳ ಜಾತಿಗಳನ್ನು ಉಳ್ಳಂಥ ದೇಶ ಆಗಿದೆ. ಆದರೆ ಇವತ್ತು ಯಾವುದೊಂದು ಧರ್ಮವನ್ನು ಇಟ್ಕೊಂಡು, ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಅವಮಾನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಆ ಎಲ್ಲ ಏನು ಆಸೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮುಡ್ಸ್ ಮುನ್ನಡೆಸೋಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ವಿ ಸಿ ಕೆ ಪಕ್ಷ. ನಮ್ಮ ವಿ ಸಿ ಕೆ ಪಕ್ಷದ ಅಧ್ಯಕ್ಷರಾದಂಥ ತೋಲ್ ತಿರುಮಾವಳವನವರು ಈಗಾಗಲೇ ಕೇಂದ್ರದ ಎಂ ಪಿಗಳಾಗಿ ಒಳ್ಳೆಯ ಅಧಿಕಾರವನ್ನು ನಡೆಸಿದ್ದಾರೆ. ಈಗಾಗಲೇ ಅವರು ಹಲವಾರು ರಾಜ್ಯಗಳಲ್ಲಿ ಈ ಒಂದು ಪಕ್ಷವನ್ನು ಗಟ್ಟಿಯಾಗಿ ಬಲಗೊಳಿಸಿದ್ದಾರೆ. ನಮ್ಮ ರ- ಕರ್ನಾಟಕ ರಾಜ್ಯದಲ್ಲೂ ಕೂಡ ಪಕ್ಷವನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಗಟ್ಟಿಯಾಗಿ ಬಲಗೊಳಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಿಂದ ಕರ್ನಾಟಕ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಮತ್ತು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ನಾವು ಅಭ್ಯರ್ಥಿಗಳನ್ನು ನಿಲ್ಲಿಸುವಂಥ ಒಂದು ಮಟ್ಟಕ್ಕೆ ಪಕ್ಷವನ್ನು ತಗೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆ ಲೋಕಸಭಾ ವಿ ಸಿ ಕೆ ಅಭ್ಯರ್ಥಿಯಾದಂಥ ಎಂ ಸಿ ಎಲ್ ವೇಣಣ್ಣವರ ಒಂದು ಸಂಖ್ಯೆ ಒಂಬತ್ತನೇ ಸಂಖ್ಯೆಗೆ ಮಡಿಕೆ ಗುರುತಿಗೆ ನಿಮ್ಮೆಲ್ಲರ ಅಮೂಲ್ಯವಾದಂಥ ಮತವನ್ನು ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ಮನ ಮನವಿ ಮಾಡಿಕೊಳ್ತೇನೆ. ಅದೇ ಅದೇ ರೀತಿಯಾಗಿ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಮಾರು ಹದಿನೇಳು ವರ್ಷಗಳ ಹೋರಾಟ ಮಾಡಿ ನಿಮಗೆ ಮತವನ್ನು ಕೊಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಒಂದು ನಮ್ಮ ನಿಮ್ಮ ಅಭಿವೃದ್ಧಿಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ, ಸಮಸಮಾನತೆಯ ಒಂದು ದೇಶವನ್ನು ಕಟ್ಟಲಿಕ್ಕೋಸ್ಕರ ಇವತ್ತು ನೀವೆಲ್ಲರೂ ಕೂಡ ಮತವನ್ನು ಮಾರಾಟ ಮಾಡಿಕೊಳ್ಳದೆ ಒಂದು ಒಳ್ಳೆಯ ಪ್ರಜಾಪ್ರಭುತ್ವ ಪ್ರಭುತ್ವ ಪ್ರಭುತ್ವಕ್ಕೋಸ್ಕರ ಮತವನ್ನು ನೀಡಬೇಕಂತ, ಆ ಅಂಥ ಪ್ರಭುತ್ವವನ್ನು ನಡೆಸಲಿಕ್ಕೆ ಇರೋ ಇರುವಂಥ ಪಕ್ಷ ಏಕೈಕ ಪಕ್ಷ ಅದು ವಿ ಸಿ ಕೆ ಪಕ್ಷ. ಅದಕ್ಕಾಗಿ ನಿಮ್ಮ ಎಲ್ಲರ ಅಮೂಲ್ಯವಾದಂಥ ಮತವನ್ನು ಮಡಿಕೆ ಗುರುತಿಗೆ ನೀಡಬೇಕಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಈ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೇನೆ. ಜೈ ಭೀಮ್.
ಏನು ಈ ಲೋಕಸ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡಿ ಕಣಕ್ಕೆ ಇಳಿದು ಇವತ್ತು ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಲೋಕಸಭಾ ಕ್ಷೇತ್ರದ ದಲಿತ ಚಳುವಳಿಗಳು, ಹಿಂದುಳಿದ ವರ್ಗದ ಜನರು ಮತ್ತು ಅಲ್ಪಸಂಖ್ಯಾತರು ಇವತ್ತು ನನಗೆ ಬೆಂಬಲವನ್ನು ಕೊಟ್ಟು ಪ್ರೀತಿಯಿಂದ ನನ್ನನ್ನು ಕರ್ಕೊಳ್ತಾ ಇದ್ದಾರೆ. ಸೊ ಎಲ್ಲ ಯಾವುದೇ ಕಡೆ ಹೋದ್ರೂ ಅವರು ನನ್ನನ್ನು ಪ್ರೀತಿಯಿಂದ ಅಕ್ಕರೆಯಿಂದ ಸ್ವಾಗತವನ್ನು ಮಾಡ್ತಾ ಬರ್ಮಾಡಿಕೊಂಡು ನಿಮಗೆ ಬೆಂಬಲವನ್ನು ಕೊಡ್ತೀವಿ, ವಿ ಸಿ ಕೆ ಪಕ್ಷದ ನೇತೃತ್ವದಲ್ಲಿ ನಾವು ಸಹ ನಿಮ್ಮೊಟ್ಟಿಗೆ ನಿರಂತರವಾಗಿ ಕೆಲಸ ಮಾಡ್ತೇವೆ ಅಂತೇಳಿ ಅವರು ಪ್ರಾಮಿಸನ್ನು ಮಾಡೋದ್ರ ಮೂಲಕ ಮತ್ತೆ ನಮಗೆ ಮತವನ್ನು ಕೊಡಿಸುವಂಥ ಕೆಲಸಕ್ಕೆ ಅವರೆಲ್ಲರೂ ಸಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಈ ಭಾಗದ ವಿ ಸಿ ಕೆ ಪಕ್ಷದ ಒಂದು ಚಿಂತನೆಗಳನ್ನು, ಸಿದ್ಧಾಂತಗಳನ್ನು ನ ಇಟ್ಕೊಂಡು ನಾವು ಜನರ ಮಧ್ಯೆ ಅವರ ಪ್ರೀತಿ ವಿಶ್ವಾಸವನ್ನು ಗಳಿಸಲಿಕ್ಕೆ ನಾವು ನಿರ್ಧಾರವನ್ನು ಮಾಡಿ ಮತ್ತೆ ನಾವು ಬಂದಿದ್ದೇವೆ ಕಣಕ್ಕೆ. ಸೊ ಈ ಲೋಕಸಭಾದ ಜನರು ನಮಗೆ ಬೆಂಬಲಿಸ್ಬೇಕಂತೇಳಿ ನಾನು ಮತ್ತೊಮ್ಮೆ ಅವರೆಲ್ಲ ಏನು ವಿದ್ಯಾವಂತ ನಿರುದ್ಯೋಗಿಗಳಿಗೆ ನಾವು ಉದ್ಯೋಗಗಳನ್ನು ಸೃಷ್ಟಿ ಮಾಡಿಸುವಂಥ ಒಂದು ಕೆಲಸವನ್ನು ನಾವು ಮಾಡೋದು, ಮತ್ತು ಈ ಲೋಕಸಭಾ ಕ್ಷೇತ್ರದ ರೈತಾಪಿ ಕುಟುಂಬಗಳ ಸಮಸ್ಯೆಗಳನ್ನು ಬಗೆಹರಿಸೋ ಕಡೆ ಮತ್ತು ರೈತರ ರಕ್ಷಣೆ ಮಾಡುವ ಒಂದು ಕೆಲಸವನ್ನು ಮಾಡುವಂಥದ್ದು, ಮತ್ತು ಈ ಲೋಕಸಭಾ ಕ್ಷೇತ್ರದ ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಾವು ಆದ್ಯತೆಯನ್ನು ಕೊಟ್ಟು ಅವರುಗಳಿಗೆ ಹೆಚ್ಚು ಒತ್ತನ್ನು ನೀಡಿ ಅವರ ಏಳ್ಗೆಗೆ ಏಳ್ಗೆಯನ್ನು ಕಾಯುವಂಥ ಒಂದು ಪ್ರಣಾಳಿಕೆಯನ್ನು ನಾವು ಬಿಟ್ಟಿದ್ದೀವಿ. ಜೊತೆಗೆ ಈ ಲೋಕಸಭಾ ಕ್ಷೇತ್ರದ ನೀರಾವರಿ ಸಮಸ್ಯೆಗಳನ್ನು ಮತ್ತು ಸಾಮಾಜಿಕ ಸಮಸ್ಯೆಗಳನ್ನು ಬಗೆಹರಿಸಿ ಸಾಮಾಜಿಕವಾಗಿ ಸಮಾನತೆಯ ಸಮಾಜವನ್ನಾಗಿಸುವುದು ನಮ್ಮ ಉದ್ದೇಶವಾಗಿದೆ.
ಸರ್, ಪ್ರಚಾರದ ವೇಳೆಯಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಯಾವ ರೀತಿ?
ಪ್ರಚಾರದ ವೇಳೆಯಲ್ಲಿ ಸಾರ್ವಜನಿಕರು ತುಂಬ ಅದ್ಭುತವಾಗಿ ನಮ್ಮ ಪಕ್ಷ ಬಂದಿರೋದಕ್ಕೆ ತುಂಬ ಸಂತೋಷದಿಂದ, ನಾವು ಇಷ್ಟು ದಿನ ನಮ್ಮ ಕಡೆ ಈ ಪಕ್ಷ ಇರಲಿಲ್ಲ, ಆದರೆ ನಮಗೆ ಗಡಿ, ನಮ್ಮ ಈ ಕೋಲಾರ ಕ್ಷೇತ್ರಕ್ಕೆ ತಮಿಳುನಾಡು ಗಡಿ, ಆದರೆ ಗಡಿ ಪಕ್ಕದಲ್ಲೇ ಇರ್ತಕ್ಕಂಥ ತಮಿಳುನಾಡಿನಾದ್ಯಂತ ಇಡೀ ಈ ಪಕ್ಷ ಒಂದು ಬೃಹತ್ ಮಟ್ಟಕ್ಕೆ ಬೆಳೆದಿದೆ. ಮತ್ತು ಅವ್ರ ನಾಯಕತ್ವದ ವರ್ಚಸ್ಸು ಮತ್ತು ಅವರ ಚಿಂತನೆಗಳು ಇಡೀ ಜನ ಕೊಂಡಾಡ್ತಿದ್ದಾರೆ. ಆ ಒಂದು ನಾಯಕತ್ವ ಬರುವಿಕೆಗಾಗಿ ನಾವು ಕಾಯ್ತಾ ಇದ್ವಿ. ಅವರ ನಾಯಕತ್ವದ ಅಡಿಯಲ್ಲಿ ನೀವು ಒಬ್ಬ ಅಭ್ಯರ್ಥಿಯಾಗಿ ಬಂದಿದ್ದೀರಾ, ನಿಮಗೆ ನಾವು ಬೆಂಬಲವನ್ನು ನೀಡ್ತೇವೆ, ನಿಮಗೆ ಬೆಂಬಲ ಕೊಟ್ಟು ಜಯಶೀಲರನ್ನಾಗಿ ಮಾಡ್ತೇವೆ ಅಂತೇಳಿ ಈ ಲೋಕಸಭಾ ಕ್ಷೇತ್ರದ ಜನರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದ್ರ ಮೂಲಕ ಖುಷಿ ಹಂಚ್ಕೊಳ್ತಿದ್ದಾರೆ.
ಸಾರ್ವಜನಿಕರಿಗೆ ಏನು ಹೇಳಿ ನೀವು ಮತಯಾಚಿಸಿ ಮತಯಾಚನೆ ಮಾಡ್ತಾ ಇದ್ದೀರಾ?
ಸಾರ್ವಜನಿಕರಿಗೆ ಈಗಾಗಲೇ ನಾವು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಪ್ರಣಾಳಿಕೆಗಳನ್ನು ಅವರ ಮುಂದಿಟ್ಟು ಮತ್ತು ಈ ಲೋಕಸಭಾ ಕ್ಷೇತ್ರದ ಸರ್ವ ಸಮಸ್ಯೆಗಳನ್ನು ಬಗೆಹರಿಸುವ ಒಂದು ಉದ್ದೇಶದೊಂದಿಗೆ ಮತ್ತು ಈ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಏನು ಸಮಸ್ಯೆಗಳಿದ್ದಾವೆ, ಮುಂದಿನ ದಿನಗಳಲ್ಲಿ ಆ ಸಮಸ್ಯೆಗಳನ್ನು ಇಲ್ಲವಾಗಿಸುವಂಥ ಕೆಲಸ ಮಾಡಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಗೆ ನಿಮ್ಮ ಜೊತೆ ನಾವು ನಿಲ್ತೇವೆ, ನಮ್ಮ ಪಕ್ಷ ಇದೆ, ನಮ್ಮ ಪಕ್ಷದ ಸಿದ್ಧಾಂತ ನಿಮ್ಮೊಟ್ಟಿಗೆ ಇರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರಿಗೆ ನಾನು ಮಾತನ್ನು ಹೇಳೋದ್ರ ಮೂಲಕ ನಾನು ಅವ್ರ ಹತ್ರ ಮತಯಾಚನೆ ಮಾಡ್ತಾ ಇದ್ದೀನಿ.
ನಿಮ್ಮ ವಿ ಕೆ ಸಿ ಅಭ್ಯರ್ಥಿಯಿಂದ ಪ್ರಚಾರ ಮಾಡ್ತಾ ಇದ್ದೀರಾ. ಟೋಟಲ್ ಆಗಿ ಜಿಲ್ಲಾದ್ಯಂತ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ನಿಮಗೆ?
ಖಂಡಿತ ಈ ಇವತ್ತು ದಿನ ಏನು ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ಕಲ್ಪಿಸ್ಕೊಟ್ರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೀವು ಕೇಳಿರುವಂತಹ ಪ್ರಶ್ನೆ ಸಣ್ಣದಲ್ಲ. ಯಾಕಂದರೆ ಜನಗಳಿಗೆ ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ಏನು ನಡೆಯುತ್ತಿದೆ, ಸಮಾನತೆ ಅಂದ್ರೇನು, ಜಾಗೃತಿ ಅಂದ್ರೇನು, ಸಮನ್ವಯತೆ ಅಂದ್ರೇನು, ಸರ್ವಮತ ಎಂದರೇನು, ಇದನ್ನು ತಿಳಿಸ್ಕೊಡೋದೇ ಪತ್ರಿಕಾ ಮಾಧ್ಯಮದವರು, ಗೋಷ್ಠಿಗಳವರು. ನಿಮ್ಮ ಮೂಲಕನೇ ಪ್ರತಿಯೊಂದು ಪ್ರಜೆಗೂ ನ್ಯಾಯ ಒದಗಿಸೋದಕ್ಕೆ ಕಾರಣ. ಈ ನಿಟ್ಟಿನಲ್ಲಿ ನೀವು ಕೇಳಿರೋ ಪ್ರಶ್ನೆ ತುಂಬ ತಾಲೂಕುಗಳಲ್ಲಿ ಆಲ್ರೆಡಿ ಎಂಟು ತಾಲೂಕುಗಳಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ತಾಲೂಕಿದ್ದಾವೆ. ಎಂಟು ತಾಲೂಕುಗಳಿಗೆ ನಾವು ಆಲ್ರೆಡಿ ಭೇಟಿ ಮಾಡಿದ್ದೀವಿ. ಜನರ ಮಾತು ಒಂದೇ, ಏನೆಂದರೆ ಇಷ್ಟು ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಮುಂದಿಟ್ಟುಕೊಂಡು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅನ್ಯಾಯವನ್ನು, ಅಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇರುವಂತಹ ಅಂಬೇಡ್ಕರ್ ವಾದಿಗಳು ಸುಮಾರು ಜನ ಹುಟ್ಟುಕೊಂಡಿದ್ದಾರೆ. ಇಂಥವರನ್ನು ನಾವು ಯಾವುದೇ ಕಾರಣಕ್ಕೂ ದೂರ ಅಂತೂ ಮಾಡೋದಿಲ್ಲ. ಅವರಲ್ಲೂ ಸಹ, ಆ ಭ್ರಷ್ಟರಲ್ಲೂ ಸಹ ಪ್ರಜ್ಞಾವಂತರನ್ನು ಮಾಡಿಸಬೇಕು. ಒಳ್ಳೆಯ ದಾರಿ ಕಡೆ, ಸಂವಿಧಾನದ ಕಾಯ್ದೆಗಳ ಕಡೆ, ಒಳ್ಳೆಯ ರಾಜಕೀಯ ನಾಯಕರಾಗಿ, ಒಳ್ಳೆಯ ಅಧಿಕಾರಿಗಳಾಗಿ ಅಂಥವ್ರನ್ನು ಕೂಡ ಬದಲಾಯಿಸಬೇಕನ್ನೋದೇ ನಮ್ಮ ವಿ ಸಿ ಕೆ ಪಾರ್ಟಿಯ ಒಂದು ಮಹಾನ್ ಗುರಿಯಾಗಿರೋದ್ರಿಂದ ಜನಗಳು ನೀವು ಬಂದಿರೋದು ತುಂಬ ಉತ್ತಮವಾದ ಒಂದು ಕೆಲಸವಾಗಿದೆ. ನಿಮ್ಮ ಪಕ್ಷ ಈ ಕೋಲಾರ ಬಡಜನರಿಗೆ ತುಂಬ ಅವಶ್ಯಕತೆ ಇದೆ. ಸುಮಾರು ಬಾರಿ ನಾವು ಈ ಪಕ್ಷನ ತಮಿಳುನಾಡಲ್ಲಿ ನೋಡಿದ್ದೀವಿ. ಎಷ್ಟೋ ಜನ ನಮ್ಮ ಡಾಕ್ಟರ್ ತೋಳ್ ತಿರುಮಾವಲ ಅಣ್ಣನವರಿಗೆ ವಾಲೆ ಬಿಚ್ಚಿಕೊಟ್ಟು ತನ್ನ ಸ್ವಂತ ಜೋಪಲ್ಲಿರೋ ದುಡ್ಡುಗಳನ್ನು ಕೊಟ್ಟು ಪಕ್ಷನ ಮುನ್ನಡೆಸೋದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ನಾವು ಕೂಡ ಕೋಲಾರ ಜಿಲ್ಲೆಯಲ್ಲಿ ಆ ಒಂದು ಕ್ಷೇತ್ರದಲ್ಲಿ ತಮಿಳುನಾಡಲ್ಲಿ ಮಾಡಿರುವಂತಹ ಅಭಿವೃದ್ಧಿಗಳನ್ನು ನೋಡ್ತಾ ಇದ್ರೆ ನಾವ್ಯಾಕೆ ಇನ್ನೇ ಹಿಂದೆ ಇದ್ದೀವಿ? ನಾವ್ಯಾಕೆ ದ್ರಾವಿಡರಾಗಿ, ಈ ಮೂಲದ ನಿವಾಸಿಗಳಾಗಿ, ಹೋರಾಟಗಾರರಾಗಿ, ಚಿಂತಕರಾಗಿ ನಾವು ಪ್ರಬಲರಾಗಿದ್ದೀವಿ ಕೋಲಾರ ಜಿಲ್ಲೆಯಲ್ಲಿ. ಆದರೂ ಸಹ ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದೇವೆ. ಅರವತ್ತು ಪರ್ಸೆಂಟ್ ಎಂಬುದು ಬರೀ ಹಿಂದುಳಿದ ವರ್ಗದವರು ಹೇಳ್ಕೊಳ್ಳೋಕೆ ಆಗಿದೆ ಹೊರತು ಅದರಿಂದ ಯಾವುದೇ ರೀತಿ ರಾಜಕೀಯದಲ್ಲಾಗಲಿ, ಆರ್ಥಿಕತವಾಗಲಿ, ಸವಲತ್ತುಗಳಲ್ಲಾಗಲಿ, ಸೌಲಭ್ಯಗಳಾಗಲಿ ನಮಗೆ ದೊರಕ್ತಿಲ್ಲ. ಇನ್ನು ಮುಂದೆ ವಿ ಸಿ ಕೆ ಪಾರ್ಟಿ ಹಿಂದೆ ಬರ್ತೀವಿ. ಇದರಿಂದ ನಮಗೆ ಈ ಒಂದು ಅನ್ಯಾಯದ ಪರವಾಗಿ ಮತ್ತು ಭ್ರಷ್ಟರ ಪರವಾಗಿ ನ್ಯಾಯ ಸಿಗುತ್ತೆ ಎಂಬ ಒಂದು ನಂಬಿಕೆ ನಮಗಿದೆ. ಖಂಡಿತ ಈಗಲೂ ಸಹ ಮೂರ್ನಾಲ್ಕು ತಾಲೂಕುಗಳಲ್ಲಿ ಪ್ರೆಸ್ ಮೀಟ್ ಆಲ್ರೆಡಿ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ತಾಲೂಕಿಗೂ ಹೋಗಿ ನಮ್ಮ ವಿಚಾರಗಳನ್ನು ಮುಟ್ಟಿಸ್ತೀವಿ. ಜನ ಬೆಂಬಲ ಕೂಡ ತುಂಬ ಅದ್ಭುತವಾಗಿದೆ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಇದು ಯಾವ ರೀತಿ ಒಂದು ಪರಿಣಾಮ ಬೀರುತ್ತೆ ಅನ್ನೋದು ನಾನು ಮುಂದಿನ ದಿನಗಳು ಕೂಡ ತಿಳಿಸ್ಕೊಡ್ತೀನಿ ಸರ್.
ವಿ ಕೆ ಸಿ ಪಕ್ಷ ರಾಜಕೀಯಕ್ಕೆ ಮಾತ್ರ ಸೀಮಿತವಾಗಿರುತ್ತಾ ಮುಂದಿನ ದಿನಗಳಲ್ಲಿ ಹೋರಾಟಗಳಿಗೆ ಮತ್ತು
ಮೂಲ ನಮ್ಮದು ಬಂದು ಹೋರಾಟಕ್ಕೆ ಸೀಮಿತವಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ನಡೆಯುತ್ತಿರುವಂಥ ಅನ್ಯಾಯಗಳನ್ನು ಕಂಡು, ಬಡಜನರ ಮೇಲೆ ದೌರ್ಜನ್ಯಗಳನ್ನು ಕಂಡು, ನಡೆಯುತ್ತಿರುವಂಥ ಅಕ್ರಮಗಳ ಕಂಡು ನಮ್ಮ ವಿ ಸಿ ಕೆ ಪಕ್ಷ ರಾಜಕೀಯವಾಗಿ ಪ್ರಬಲರಾಗಿ ರಾಜ್ಯದಲ್ಲಿ, ರಾಜ್ಯಸ್ಥಾನಗಳಲ್ಲಿ, ಲೋಕಸಭೆಗಳಲ್ಲಿ, ವಿಧಾನಸಭೆಗಳಲ್ಲಿ ಒಂದು ಸ್ಥಾನವನ್ನು ತೆಗೆದುಕೊಂಡು ಅಲ್ಲಿ ನಡೆಯುವಂತಹ ಅನ್ಯಾಯಗಳನ್ನು ಮಟ್ಟ ಹಾಕಿ ಅಧಿಕಾರಿಗಳ ರೂಪದಲ್ಲಿ ಮಟ್ಟ ಹಾಕಬೇಕಂತೇಳಿ ನಾವು ಗುರಿಯನ್ನಿಟ್ಟಿದ್ದೀವಿ. ಮುಂದೆ ರಾಜಕೀಯವಾಗಿಯೂ ಕೂಡ ಇರುತ್ತೆ, ಪಕ್ಷದ ಒಂದು ಚಳುವಳಿಯಾಗಿ ಕೂಡ ಇರುತ್ತೆ. ಎರಡಕ್ಕೂ ನಾವು ಸಮನ್ವಯವನ್ನು ನೀಡಬೇಕು. ಅದೇ ಸಮಾನತೆ ಎಂದರೆ ಎರಡಕ್ಕೂ ನಾವು ಒಂದೇ ಒಂದು ಮನವಿ ಮಾಡ್ತೀವಿ ಅದಕ್ಕೆ.
ಜಿಲ್ಲೆಯಲ್ಲಿ ಸಂಘಟನೆ.